ಗಂಧದ ನಾಡು ಡ್ರಗ್ಸ್ ನಾಡಾಗುತ್ತಿದೆಯಾ? ಎಲ್ಲೆಲ್ಲಿಯೂ ಡ್ರಗ್ಸ್ ಹಾವಳಿಗಳದ್ದೇ ಸುದ್ದಿ ಹರಿದಾಡ್ತಾ ಇದೆ. ಡ್ರಗ್ಸ್ ದಂಧೆಕೋರರು ನಿರ್ಭೀತರಾಗಿ ರಾಜ ರೋಷವಾಗಿ ತಮ್ಮ ಕೃತ್ಯಗಳನ್ನ ಎಸಗ್ತಾ ಇದ್ದಾರೆ. ಈಗ ಜೈಲುಗಳ ಒಳಗೂ ಮಾದಕ ವಸ್ತುಗಳ ಸಾಗಾಟ, ಮಾರಾಟ ಯದ್ವಾ ತದ್ವಾ ನಡೀತಾ ಇದೆ. ಈ ಆತಂಕಕಾರಿ ಬೆಳವಣಿಗೆಗೆ ತಾಜಾ ಉದಾಹರಣೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ಸಹಾಯಕ ಎಂದು ಹೇಳಲಾಗುವ ಲಿಂಗರಾಜ್ ಕಣ್ಣಿ ಡ್ರಗ್ಸ್ ಪ್ರಕರಣದಲ್ಲಿ ಮಹಾರಾಷ್ಟ್ರದಲ್ಲಿ ಬಂಧನಕ್ಕೊಳಗಾಗಿರೋದು. ಕಲಬುರಗಿ ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಈ ಲಿಂಗರಾಜ್ ಕಣ್ಣಿ ನಿಷಿದ್ಧ ಕೋಡೈನ್ ಸಿರಪ್ ಬಾಟಲಿಗಳೊಂದಿಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರೊಂದಿಗೆ, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರೊಂದಿಗೆ ಲಿಂಗರಾಜ್ ಕಣ್ಣಿ ಇರುವ ಹಲವಾರು ಫೋಟೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇವೆ. ಡ್ರಗ್ಸ್ ದಂಧೆಯಲ್ಲಿ ತೊಡಗಿರೋ ವ್ಯಕ್ತಿ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಯಾಗಲು ಹೇಗೆ ಸಾಧ್ಯ? ಸಚಿವರ ಆಪ್ತ ವಲಯದಲ್ಲಿ ಇಂಥವರು ಇರೋದಕ್ಕೆ ಯಾರು ಹೊಣೆ? ಕೇಂದ್ರ ಕಾರಾಗೃಹ ಕಲಬುರಗಿ, ಬೆಳಗಾವಿಯ ಹಿಂಡಲ್ಗಾ ಜೈಲು, ವಿಜಯಪುರ ಜೈಲು, ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ದಿನಕ್ಕೊಂದು ಪ್ರಕರಣಗಳು ಬೆಳಕಿಗೆ ಬರ್ತಾ ಇವೆ. ಈ ಡ್ರಗ್ಸ್ ಜಾಲ ಜೈಲುಗಳಿಗೆ ಹೇಗೆ ಪ್ರವೇಶಿಸ್ತಾ ಇದೆ? ಅಧಿಕಾರಿಗಳ ಸಹಕಾರವಿಲ್ಲದೆ ಇದು ಸಾಧ್ಯವೇ? ಮಂಗಳೂರು ಜೈಲಿನಲ್ಲಿ ಆಹಾರದ ಮೂಲಕ ಡ್ರಗ್ಸ್ ಕಳ್ಳ ಸಾಗಣೆ, ಮಂಡ್ಯ ಜೈಲಿನಲ್ಲಿ ಕೈದಿ ಮೊಬೈಲ್ ನುಂಗಿದ ಪ್ರಕರಣ, ಇವೆಲ್ಲ ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಫಲ್ಯಕ್ಕೆ ಹಿಡಿದ ಕನ್ನಡಿ. ಯುವ ಜನತೆಯ ಭವಿಷ್ಯವನ್ನ ನಾಶ ಮಾಡುತ್ತಿರುವ ಈ ಡ್ರಗ್ಸ್ ಮಾಫಿಯಾ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕಾದ ಸರ್ಕಾರ ತಮ್ಮದೇ ಪಕ್ಷದ ಕಾರ್ಯಕರ್ತರು, ನಾಯಕರ ಆಪ್ತರು ಇದರಲ್ಲಿ ಭಾಗಿಯಾಗಿರುವಾಗ ಮೌನ ವಹಿಸೋದು ಎಷ್ಟು ಸರಿ? ಕಾಂಗ್ರೆಸ್ ತನ್ನ ಪಾಪವನ್ನ ಮುಚ್ಚಿ ಹಾಕಲು ಲಿಂಗರಾಜ್ ಕಣ್ಣಿಯನ್ನ ಪಕ್ಷದಿಂದ ಉಚ್ಚಾಟಿಸಿರಬಹುದು. ಆದರೆ ಕಣ್ಣಿಯ ಜೊತೆಗಿದ್ದ ಪ್ರಿಯಾಂಕ್ ಖರ್ಗೆ ಅವರ ಫೋಟೋಗಳು ಅವರ ನಂಟಿನ ಬಗ್ಗೆ ಸಾರುತ್ತಿರುವ ಸತ್ಯವನ್ನ ಹೇಗೆ ಮರೆಮಾಚಲು ಸಾಧ್ಯ? ಈ ಪ್ರಕರಣದ ನೈತಿಕ ಹೊಣೆ ಹೊತ್ತು ಸಚಿವ ಪ್ರಿಯಾಂಕ್ ಖರ್ಗೆ ತಕ್ಷಣವೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಇಲ್ಲವಾದಲ್ಲಿ ಕಾಂಗ್ರೆಸ್ ಡ್ರಗ್ಸ್ ಮಾಫಿಯಾವನ್ನ ಬೆಂಬಲಿಸ್ತಾ ಇದೆ ಅನ್ನೋದು ಕರ್ನಾಟಕದ ಮುಂದೆ ಸಾಬೀತಾಗುತ್ತೆ.